ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಡಿಫ್ರೆಂಟಾಗಿ ಕೇಳಿಸ್ಬಹುದು, ಯಾಕೆಂದರೆ ನನಗೆ ಸ್ವಲ್ಪ ಗಂಟ್ಲು ನೋವು, ಗಂಟ್ಲು ಕಟ್ಟಿದೆ ಅಂತ ಹೇಳ್ಬೋದು, ಇನ್ಫೆಕ್ಷನ್ ಆಗಿ. ಸೊ ಹಾಗಾಗಿ ನಿಮಗೆ ವಾಯ್ಸು ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಆದರೂ ಕೂಡ ನಾಳೆ ಒಂದು ಶುಭ ದಿನ ಅನ್ನುವಂಥ ಕಾರಣಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಾಳೆ ಗುರು ಪುಷ್ಯಾಮೃತ ಯೋಗ ಪ್ರಾಪ್ತವಾಗಿದೆ ಅನ್ನುವಂಥದ್ದು. ಕಳೆದ ಬಾರಿ ಕೂಡ ನಾನು ನಿಮಗೆ ಗುರು ಪುಷ್ಯಾಮೃತದ ಒಂದು ವಿಡಿಯೋ ಹಾಕಿದ್ದೆ. ಅಂದರೆ ಪುಷ್ಯ ನಕ್ಷತ್ರ ಬಂದಂಥ ಗುರುವಾರ ನಾವು ಗುರು ಪುಷ್ಯಾಮೃತ ಯೋಗ ಅಂತ ಹೇಳಿ ಹೇಳ್ತೀವಿ. ರವಿವಾರ ಅಂದರೆ ಭಾನುವಾರ ನಮಗೆ ಪುಷ್ಯಾಮೃತ ಯೋಗ ಅಂದರೆ ಪುಷ್ಯ ನಕ್ಷತ್ರ ಬಂದಾಗ ನಮಗೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳಿ ಅದನ್ನು ನಾವು ಕರಿತೀವಿ. ಈ ಒಂದು ಪುಷ್ಯ ಮಾಸದಲ್ಲಿ ವಿಶೇಷವಾಗಿ ಬರ್ತಾ ಇರುವಂಥ ಈ ಒಂದು ಗುರುವಾರ ಪುಷ್ಯ ನಕ್ಷತ್ರ ಅನ್ನುವಂಥದ್ದು ವಿಶೇಷವಾಗಿ ಪ್ರಾಪ್ತವಾಗಿರುವಂಥದ್ದು. ಅಂದರೆ ನಾಳೆ ಬೆಳಗ್ಗೆ ಎಂಟು ಹದಿನಾರರವರೆಗೂ ಕೂಡ ಪುನರ್ವಸು ನಕ್ಷತ್ರ ಇದೆ, ತದನಂತರ ನಮಗೆ ಪುಷ್ಯ ನಕ್ಷತ್ರ ಪ್ರಾಪ್ತವಾಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ವಿಶೇಷವಾಗಿ ನಾಳಿನ ದಿನ ಈ ಒಂದು ಶ್ಲೋಕವನ್ನು ನಿತ್ಯವಾಗಿ ನೀವು ಮಕ್ಕಳ ಕೈಯಲ್ಲಾಗಿರಬಹುದು ಅಥವಾ ನೀವು ತಾಯಿಯಂದಿರಾಗಿರಬಹುದು ಈ ಶ್ಲೋಕವನ್ನು ಪಾರಾಯಣ ಮಾಡೋದ್ರಿಂದ, ಅಂದರೆ ಈ ಪುಷ್ಯ ನಕ್ಷತ್ರದಿಂದ ಮುಂದಿನ ಪುಷ್ಯ ನಕ್ಷತ್ರದವರೆಗೂ ಕೂಡ ನಿತ್ಯವಾಗಿ ಈ ಶ್ಲೋಕ ಪಾರಾಯಣವನ್ನು ಮಾಡಬೇಕು. ಅದು ಬೆಳಗ್ಗೆನೇ ಮಾಡಬೇಕು, ಸಾಯಂಕಾಲ ಮಾಡಲ, ಒಂಬತ್ತು ಗಂಟೆ ಹಂಗೆ ಮಾಡಲ ಬೆಳಗ್ಗೆ, ಆ ಥರ ಕೇಳಬೇಡಿ. ಯಾಕಂದರೆ ಬೆಳಗ್ಗಿನ ಜಾವದಲ್ಲಿ ನೀವು ಯಾವುದಾದ್ರೂ ಶ್ಲೋಕವನ್ನಾಗಲಿ ವ್ರತವನ್ನಾಗಲಿ ಸಂಕಲ್ಪವಾಗಿ ನೀವು ಹಿಡಿದಾಗ ಅದು ನಿಮಗೆ ಹೆಚ್ಚಿನ ಫಲವನ್ನು ಕೊಡುತ್ತೆ ಅನ್ನುವಂಥದ್ದು. ಈಗ ಎಲ್ರಿಗೂ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ತುಂಬ ಟೆನ್ಷನ್ ಇರುತ್ತೆ. ಮಕ್ಕಳಿಗೆ ಎಕ್ಸಾಮ್ಗೆ ಒಳ್ಳೆ ಮಾರ್ಕ್ಸ್ ಬರಬೇಕು, ಒಳ್ಳೆ ಅಂಕ ಬರಬೇಕು ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಒದ್ದಾಡ್ತಾ ಇರ್ತೀರಿ. ಅದೇ ಸಮಯದಲ್ಲಿ ವಿಶೇಷವಾಗಿ ಗುರುಪುಷ್ಯಾಮೃತ ಯೋಗ ಕೂಡ ಬಂದಿರೋದ್ರಿಂದ ನಿಮ್ಮ ಮಕ್ಕಳ ವಿದ್ಯಾನುಕೂಲಕ್ಕೆ ತುಂಬಾ ಒಳ್ಳೆಯ ದಿನ ಅಂತ ಹೇಳಬಹುದು. ಇವತ್ತು ನಾನು ನಿಮಗೆ ಮಕ್ಕಳ ಕೈಲಿ ಹೇಳಿಸ್ಲಿಕ್ಕೆ ಅಥವಾ ನೀವೇ ದೊಡ್ಡವರು ಈ ಶ್ಲೋಕವನ್ನು ಕೂಡ ಹೇಳಬಹುದು. ತುಂಬ ಸಣ್ಣ ಮಕ್ಕಳಾಗಿದ್ದರೆ ಮಾತ್ರ, ಅಂದರೆ ಅವರ ಬಾಯಿಂದ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಸಣ್ಣವರಿದ್ದಾರೆ ಮಕ್ಕಳು ಅಂತ ಹೇಳಿದ್ರೆ ನೀವು ತಾಯಂದ್ರಾದರೂ ಹೇಳ್ಬೋದು. ಆದರೆ ಮಕ್ಕಳು ಹೇಳ್ತಾರೆ, ಪಾರಾಯಣ ಮಾಡ್ತಾರೆ ಅಂತ ಹೇಳಿದ್ರೆ ದಯಮಾಡಿ ಮಕ್ಕಳ ಕೈಲೇ ಮಾಡಿಸಿ. ನಿಧಾನ ಆದರೂ ಪರವಾಗಿಲ್ಲ, ಬೆಳಗ್ಗೆ ಹೊತ್ತು ಒಂದು ಅರ್ಧ ಗಂಟೆ ಬೇಗ ಎದ್ದೇಳಿಸಿ ಅವ್ರ ಕೈಯಿಂದ. ನಾಳೆಯಿಂದ ನಿತ್ಯವಾಗಿ ಈ ಶ್ಲೋಕ ಪಾರಾಯಣವನ್ನು ಮಕ್ಕಳ ಕೈಲಿ ಮಾಡಿಸಿ ಒಂದು ತಿಂಗಳು ನೀವು ಅಂದರೆ ದೇವರ ಮನೆಯಲ್ಲಿ ಮೊದಲನೇ ದಿನ ನಾಳೆ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. ನೀವು ಮತ್ತು ಮಕ್ಕಳೆಲ್ಲ ತಲೆಗೆ ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಪೂಜೆ ಮಾಡಿ ತದನಂತರ ಒಂದು ದೀಪವನ್ನು ಹಚ್ಚಿಟ್ಟು, ಅದು ತುಪ್ಪದ ದೀಪ ಆಗಿದ್ರೆ ತುಂಬ ಒಳ್ಳೆಯದು. ಒಂದೇ ದೀಪ ಹಚ್ಚಬೇಕಾ ಅಂತ ಏನಿಲ್ಲ, ಎರಡು ದೀಪವನ್ನು ಕೂಡ ನಾಳೆ ನೀವು ತುಪ್ಪದ ದೀಪವನ್ನು ಹಚ್ಬೋದು. ನಿತ್ಯವಾಗಿ ಒಂದು ದೀಪ ನೀವು ತುಪ್ಪದ ದೀಪ ಹಚ್ಕೊಂಡ್ರೂ ತುಂಬ ಒಳ್ಳೆಯದು. ಯಾಕಂದರೆ ತುಪ್ಪದ ದೀಪ ಯಾಕೆ ಹಚ್ಚಿ ಮಾಡಿ ಅಂತ ಹೇಳ್ತೀವಿ ಅಂದರೆ, ತುಪ್ಪದ ದೀಪ ಬಹಳಷ್ಟು ಫಲವನ್ನು ಕೊಡುತ್ತೆ, ನಮಗೆ ಶೀಘ್ರ ಫಲವನ್ನು ಕೊಡುತ್ತೆ ಅನ್ನುವಂಥದ್ದು. ಹಾಗಾಗಿ ತುಪ್ಪದ ದೀಪವನ್ನು ಹಚ್ಚುವಂಥದ್ದು ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ.
ಸಾಧ್ಯವಾಗದೇ ಇರುವಂಥವ್ರು, ಅನುಕೂಲ ಇರದೇ ಇರುವಂಥವ್ರು ಎಣ್ಣೆ ದೀಪ ಹಚ್ಚಿದ್ರು ನಡೆಯುತ್ತೆ ಸ್ನೇಹಿತರೆ. ಹಚ್ಚಿ ನೀವು ಕೂಡ ಪಾರಾಯಣವನ್ನು ಮಾಡಬಹುದು, ಅನುಕೂಲ ಇರುವಂಥವ್ರು ಹಚ್ಚಿ ಅಷ್ಟೆ. ಸೊ ಈ ಶ್ಲೋಕವನ್ನು ನಿತ್ಯವಾಗಿ ಮಕ್ಕಳ ಕೈಲಿ ನೀವು ಪ್ರತಿನಿತ್ಯವಾಗಿ ಈ ಶ್ಲೋಕವನ್ನು ನೀವು ಮೂರು ಬಾರಿ ಪಾರಣವನ್ನು ಮಾಡಿಸ್ಬೇಕು. ಸರಳವಾದಂಥ ಒಂದು ಸರಸ್ವತಿ ಶ್ಲೋಕ ಇದು. ವಿದ್ಯಾರ್ಜನೆಗಂತೂ ಮಕ್ಕಳಿಗೆ ಬಹಳಷ್ಟು ಅನುಕೂಲವನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ಈ ಪುಷ್ಯ ನಕ್ಷತ್ರದಿಂದ ಹಿಡಿದು ನೀವು ಮುಂದಿನ ಪುಷ್ಯ ನಕ್ಷತ್ರದವರೆಗೂ ಮಾತ್ರ ಹೇಳಿಸ್ಬೇಕಾ ಮೇಡಮ್, ಪ್ರತಿನಿತ್ಯ ಹೇಳಬಹುದಾ ಅಂತಂದರೆ ಖಂಡಿತವಾಗ್ಲೂ ನಾಳೆಯಿಂದ ಪ್ರಾರಂಭ ಮಾಡಿಸಿ ಮಕ್ಕಳ ಕೈಲಿ ನಿತ್ಯವಾಗಿ ಈ ಶ್ಲೋಕವನ್ನು ಬೆಳಗ್ಗೆ ಸಂಜೆ ಪಾರಣವನ್ನು ಮಾಡಿಸ್ರಿ. ಎಷ್ಟು ಅನುಕೂಲವಂತರಾಗ್ತಾರೆ ಮಕ್ಕಳು ಅಂತ ಹೇಳಿದರೆ, ಎಂಥ ದಡ್ರಿದ್ರೂ ಕೂಡ ಮಕ್ಕಳು ಬುದ್ಧಿವಂತರಾಗ್ತಾರೆ ಅಂತ ಹೇಳಬಹುದು. ತುಂಬ ಜನ ಕೇಳ್ತಾ ಇರ್ತೀರಾ, ಮೇಡಮ್ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ಲು, ಆದರೆ ಯಾಕೋ ಗೊತ್ತಿಲ್ಲ ಈ ರೀತಿ ಓದೋದನ್ನು ಬಿಟ್ಬಿಟ್ಟಿದ್ದಾಳೆ ಅಂತ ಹೇಳಿ. ಅಂಥ ಮಕ್ಕಳಿಗೆ ಈ ಶ್ಲೋಕ ನಿಜವಾಗ್ಲೂ ತುಂಬಾ ಅಮೃತ ಅಂತಲೇ ಹೇಳಬಹುದು. ಹಾಗಾಗಿ ಈ ಸರಳವಾದಂಥ ಶ್ಲೋಕವನ್ನು ಮಕ್ಕಳ ಕೈಲಿ ನೀವು ತಾಯಂದಿರದು ಹೇಳಿಸಿ, ಪ್ರತಿನಿತ್ಯ ಬೆಳಗ್ಗೆನೇ ಹೇಳಿಸಿ. ನಾನು ಒಮ್ಮೆ ಈ ಶ್ಲೋಕವನ್ನು ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಈಗ ಆಲ್ರೆಡಿ ನಾನು ಈ ಶ್ಲೋಕ ಹೇಳ್ಕೊಟ್ಟಿದ್ದೀನಿ ನಿಮಗೆ, ಆದರೂ ಕೂಡ ಈ ವಿಡಿಯೋದಲ್ಲಿ ಒಂದು ಸತಿ ಹೇಳ್ತೀನಿ, ನೀವು ಕೇಳಿಸ್ಕೊಂಡು ಮಕ್ಕಳ ಕೈಲಿ ಈ ಶ್ಲೋಕವನ್ನು ಹೇಳಿಸಿ ಸ್ನೇಹಿತರೆ. ಶ್ವೇತ ಪದ್ಮಾಸನ ದೇವಿ ಶ್ವೇತ ಪುಷ್ಪೋಪಶೋಭಿತ ಶ್ವೇತಾಂಬರಧರ ನಿತ್ಯ ಶ್ವೇತಗಂಧಾನುಲೇಪನ ಶ್ವೇತಾಕ್ಷ ಸೂತ್ರಹಸ್ತ ಚ ಶ್ವೇತಚಂದನ ಚರ್ಚಿತ ಶ್ವೇತವೀಣಾಧರ ಶುಭ್ರ ಶ್ವೇತ ಅಲಂಕಾರ ಭೂಷಿತ ವಂದಿತಾ ಸಿದ್ಧಗಂಧರ್ವೈ ರಂಜಿತಾ ಸುರದಾನವೈಃ ಪೂಜಿತಾ ಮುನಿಭಿಃ ಸರ್ವೈರ್ಋಷಿಭಿಃ ಸ್ತೂಯತೆ ಸದಾ. ಸ್ತೋತ್ರೇಣ ಅನೇನ ತಾಂ ದೇವೀಂ ಜಗದ್ಧಾತ್ರೀಂ ಸರಸ್ವತೀಂ ಯೇ ಸ್ಮರಂತಿ ತ್ರಿಸಂಧ್ಯಾಯಾಂ ಸರ್ವಾಂ ವಿದ್ಯಾಂ ಲಭಂತೆ ತೇ ಅಂತ ಹೇಳಿ. ಅಂದರೆ ಈ ಶ್ಲೋಕವನ್ನು ನಿತ್ಯವಾಗಿ, ಅಂದರೆ ತ್ರಿಸಂಧ್ಯಾಮ್ ಅಂದರೆ ಮೂರು ಹೊತ್ತು ಅಂತ ಹೇಳಿ, ಮೂರು ಹೊತ್ತು ಪಾರಣ ಮಾಡುವಂಥವ್ರಿಗೆ ವಿದ್ಯೆ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು ವಿಶೇಷತೆ ಈ ಶ್ಲೋಕದ್ದು. ನೀವು ಬೆಳಗ್ಗೆನೇ ಮೂರು ಬಾರಿ ಪಾರಣ ಮಾಡಿದ್ರೂ ಕೂಡ ನಡೆಯುತ್ತೆ. ಈ ಶ್ಲೋಕವನ್ನು ನಿತ್ಯವಾಗಿ ಬೆಳಗ್ಗೆ ಪಾರಣವನ್ನು ಮಾಡಿರಿ. ಒಂದು ಸತಿ ಸಂಕಲ್ಪಿಸಿ ನೀವು ಪಾರಣವನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಮಧ್ಯದಲ್ಲಿ ಬಿಡಬಾರ್ದು. ಅಕಸ್ಮಾತಾಗಿ ಎಲ್ಲೋ ಊರಿಗೆ ಹೋಗೋದು ಬಂತು, ಇನ್ನೇನೋ ಆಯಿತು ಅಂತಂದರೆ ನೀವು ಯಾವ ಊರಿಗೆ ಹೋಗಿರ್ತೀರ ಅಲ್ಲೇ ಶ್ಲೋಕ ಪಾರಣವನ್ನು ಮಾಡಿ ಸ್ನೇಹಿತರೆ. ಮಕ್ಕಳ ಕೈಯಿಂದ ಖಂಡಿತ ಮಾಡಿಸಿ. ನೀವೇ ಬೇಕಾದರೆ ಒಂದು ತಿಂಗಳಾದ ಮೇಲೆ ನನಗೆ ತಿಳಿಸ್ತೀರಿ, ಮೇಡಮ್ ತುಂಬ ಚೆನ್ನಾಗಿ ಮಗಳು ಚುರುಕಾಗಿ ಓದ್ತಾ ಇದ್ದಾಳೆ ಅಂತ ಹೇಳಿ ನೀವೇ ತಿಳಿಸ್ತೀರಿ. ಸೊ ಮಕ್ಕಳ ಕೈಯಿಂದ ನಾಳೆಯಿಂದ ತಪ್ಪದೇ ಈ ಶ್ಲೋಕವನ್ನು ಪಾರಣ ಮಾಡಿಸಿ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಶ್ಲೋಕವನ್ನು. ನೀವು ಸಂಕಲ್ಪವಾಗಿ ಅಂದರೆ ಆ ತಾಯಿ ಭಗವತಿ ಸರಸ್ವತಿಯ ಬಳಿ ನೀವು ಕೇಳ್ಕೊಳ್ಬೇಕು, ತಾಯಿ ಈ ದಿನದಿಂದ ಅಂದರೆ ಇಂದು ಗುರುವಾರ ಪುಷ್ಯ ನಕ್ಷತ್ರ ಪ್ರಾಪ್ತವಾಗಿದೆ ನನಗೆ, ಈ ದಿನದಿಂದ ತಮ್ಮ ಶ್ಲೋಕವನ್ನು ನನ್ನ ಮಗು ಕೈಲಿ ಹೇಳಿಸ್ತಾ ಇದ್ದೇನೆ, ನನ್ನ ಮಗುವಿಗೆ ಈ ಶ್ಲೋಕ ಸಿದ್ಧಿಯಾಗಿ ಅವಳ ವಿದ್ಯಾರ್ಜನೆ ಚೆನ್ನಾಗಾಗಬೇಕು, ಅವಳು ಚೆನ್ನಾಗಿ ಓದಬೇಕು ಅಂತ ಹೇಳಿ ತಾಯಿಯ ಬಳಿ ಸಂಕಲ್ಪವನ್ನು ಮಾಡಿಕೊಂಡು ಈ ಶ್ಲೋಕ ಪಾರಣವನ್ನು ನಾಳೆಯಿಂದ ಮಕ್ಕಳ ಕೈಲಿ ಹೇಳಿಸೋಕೆ ಶುರು ಮಾಡಿ ಸ್ನೇಹಿತರೆ. ಇದು ವಿಶೇಷವಾದಂಥ ಒಂದು ಸಂಚಿಕೆ. ನಿಮಗೆ ನಾಳೆಯಿಂದ ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ಈ ವಿಡಿಯೋ ತಮಗೆ ಪ್ರಸಾರ ಮಾಡಿದ್ದೀನಿ. ಸೊ ನನ್ನ ಒಂದು ವಾಯ್ಸ್ ಕ್ಲಾರಿಟಿಗೆ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.